ಪಟ್ಟಣದ ಪಂಪ ಹೌಸಿಂಗ್ ಕಾಲೋನಿಯಲ್ಲಿನ ಶ್ರೀ ಈಶ್ವರ ದೇವಸ್ಥಾನದ ಇಪ್ಪತ್ಮೂರನೇ ವಾರ್ಷಿಕೋತ್ಸವ ಹಾಗೂ ಕಾರ್ತಿಕ ಮಾಸದ ಸಹಸ್ರ ದೀಪೋತ್ಸವ ಕಾರ್ಯಕ್ರಮವನ್ನು ಚೀಕಲಪರ್ವಿ ಶ್ರೀ ರುದ್ರಮುನೀಶ್ವರ ಮಠದ ಶ್ರೀ ಸದಾಶಿವ ಸ್ವಾಮಿಗಳು ದೀಪವನ್ನು ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಸುತ್ತಮುತ್ತಲಿನ ಪ್ರಕೃತಿ ಪಂಚಭೂತಗಳಿಂದ ಸೃಷ್ಟಿಯಾಗಿದ್ದು, ನಮ್ಮ ದೇಹವು ಪಂಚತತ್ವಗಳಿಂದ ನಿರ್ಮಾಣವಾಗಿದೆ. ನಾವು ಪ್ರಕೃತಿಯನ್ನು ಹಾಗೂ ದುಶ್ಚಟಗಳಿಂದ ದೇಹವು ಕೂಡ ಮಲಿನವಾಗುತ್ತದೆ. ಆದರೆ ಪಂಚಭೂತಗಳಲ್ಲಿ ಒಂದಾಗಿರುವ ಅಗ್ನಿಯನ್ನು ಯಾರೂ ಕೂಡ ಮಲಿನ ಮಾಡುವುದಕ್ಕೆ ಬರುವುದಿಲ್ಲ. ಅಗ್ನಿ ಅತ್ಯಂತ ಪವಿತ್ರವಾಗಿರುತ್ತದೆ. ಕಾರ್ತಿಕ ಮಾಸದಲ್ಲಿ ದೇವಸ್ಥಾನದ ಆವರಣದಲ್ಲಿ ಪವಿತ್ರವಾದ ದೀಪಗಳನ್ನು ಬೆಳಗಿಸುವುದರ ಮೂಲಕ ನಮ್ಮಲ್ಲಿನ ಆತ್ಮ ಚೈತನ್ಯವನ್ನು ಬೆಳಗಿಸಿಕೊಳ್ಳಬೇಕು. ಪ್ರತಿಯೊಬ್ಬ ಪಾಲಕರು ಕೂಡ ತಮ್ಮ ಮಕ್ಕಳಿಗೆ ನಮ್ಮ ಹಿಂದೂ ಧರ್ಮದ ಪಂಚಾಂಗಗಳ ಬಗ್ಗೆ, ಮಾಸಗಳ ಬಗ್ಗೆ, ನಕ್ಷತ್ರಗಳ ಬಗ್ಗೆ, ನಮ್ಮ ಸನಾತನ ಪರಂಪರೆಯ ಬಗ್ಗೆ, ಹಿಂದೂ ಧರ್ಮದ ಮಹತ್ವದ ಬಗ್ಗೆ ತಿಳಿಸಬೇಕಾಗಿದೆ ಎಂದು ತಿಳಿಸಿದರು.
ಬಂದಂತಹ ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಮತ್ತು ಪ್ರಾಮುಖ್ಯತೆ ಆದ್ಯತೆ ಇರುವಂತಹ ಮತ್ತೊಂದು ಮಾಸ ಯಾವ್ದಾದ್ರು ಇದ್ರೆ ಅದು ಕಾರ್ತಿಕ ಮಾಸ. ಬಹಳ ಜನ ನಾವು ನೋಡಿದ್ದೇವೆ ಇತ್ತೀಚಿನ ದಿನಗಳಲ್ಲಿ ಶ್ರಾವಣಕ್ಕೆ ಸೀಮಿತ ಆಗ್ಯಾರ. ಕಾರ್ತಿಕ ಮಾಸ ಅನ್ನೋದು ಕೂಡ ಶ್ರಾವಣ ಮಾಸದಷ್ಟೇ ಪವಿತ್ರ. ಇವೆಲ್ಲ ನಾವೆಲ್ಲ ಕುಂತಿದ್ದೀವಿ, ನಾವೆಲ್ಲ ಹೆಂಗ್ ಬಂದವರು ಅಂತ ನಾವು ಮೂಲವನ್ನು ಹುಡುಕ್ತಾ ಹೋದ್ರ ನಾವೆಲ್ಲ ಪಂಚಭೂತದಿಂದ ನಾವು ಎಲ್ಲ ಹುಟ್ಟಿಕೊಂಡಂತಹವರು. ಇವತ್ತು ಬಹಳ ಜನ ನೆನಪಿರ್ಲಿ, ಆಕಾಶದಲ್ಲಿ ಮಲಿನ ಆಗದ, ಮಲಿನ ಆಗದಲ್ಲ, ಭೂಮಿ ಅಂದ್ರ ಮಣ್ಣು ಕೂಡ ಮಲಿನ ಆಗದ ಆಗ್ತಾ ಇದೆ ಇದೆ. ಅದು ನಾವು ಮಾಡುವಂತಹ ಒಂದು ಅತಿರೇಕದ ವರ್ತನೆಗಳಿಗೆ. ಇನ್ನು ಗಾಳಿ ಅಂತೂ ಎಷ್ಟು ಮಲಿನ ಆಗದ ಅಂತಂದ್ರ ಬಂಗಾರ ಅಂತ ಮಾಡಿಸ್ತೀರಿ ನೀವು, ಅಕ್ಷಯ ತೃತೀಯ ಬಂಗಾರ. ಕಿವಿಗೆ ಮಾಡಿಸಿರ ಆ ಬಂಗಾರಕ್ಕೆ ಏನಂತೀರಿ? ಕಿವಿ ಓಲೆ ಅಂತೀರಿ. ಮೂಗಿಗೆ ಮಾಡಿಸಿರ ಆ ಬಂಗಾರಕ್ಕೆ ಏನಂತೀರಿ? ನತ್ತು ಅಂತೀರಿ. ಈ ಬಂಗಾರ ಬಾರಿ, ಈ ಬಂಗಾರ ಬೇರೆ ಐತನ? ಇಲ್ಲ. ಕೈ ಮಾಡಿಸ್ಕೊಂಡಾಗ ಆ ಬಂಗಾರ ಅದೇನಾಗುತ್ತ? ಬಳೆ ಆಗುತ್ತ. ನಕ್ಲೆಸ್ ಅಂತ ಮಾಡಿಸ್ಕೊಂಡಾಗ ಬಂಗಾರ ನಕ್ಲೆಸ್ ಅಂತ ಆಗುತ್ತ. ಬಂಗಾರ ಇಲ್ಲಿ ಇಷ್ಟು ಚೇರ್ಗಳಿದಾವ. ಈ ಚೇರ್ಗಳನ್ನ ನಾವು ಒಳ್ಳೆ ಕೆಲಸಕ್ಕೆ, ಒಳ್ಳೆ ಕಾರ್ಯಕ್ರಮಗಳಿಗೆ, ಇಂತಹ ಧಾರ್ಮಿಕ ಕ್ಷೇತ್ರಗಳ ಕಾರ್ಯಕ್ರಮಗಳಲ್ಲಿ ಹಾಕೊಂಡ್ ಕುಂತಂತ ಸಂದರ್ಭದಲ್ಲಿ ಚೇರ್ಗಳಿಗೆ ಗೊತ್ತಿಲ್ಲ ನಾವು ಎಲ್ಲಿ ಕುಂತೇನಿ ಅಂತ. ನಾವು ಮದುವೆ ಮನೇಲಿ ಹಾಕೊಂಡ್ರು ಚೇರು ಹಂಗೆ ಕುಂಡಿರ್ತಾವ, ಹೌದಾ? ಸತ್ತ ಮನೇಲಿ ಹಾಕೊಂಡ್ರು ಚೇರ್ ಹಂಗೆ ಕುಂಡಿರ್ತಾವ. ಆ ವಸ್ತುವಿಗೂ ಗೊತ್ತಿಲ್ಲ ನಾ ಎಲ್ಲಿದ್ದೀನಿ ಅಂತ. ಯಾಕಂತಂದ್ರ ಅವು ನಿರ್ಜೀವ ವಸ್ತುಗಳು. ಆದ್ರೆ ದುರ್ದೈವ ಏನಪ್ಪಾ ಅಂತಂದ್ರ ಮನುಷ್ಯ ಏನಾಗಕತ್ತಾನಂದ್ರ ಮನುಷ್ಯನಿಗೆ ಎಲ್ಲವೂ ಗೊತ್ತು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು. ಆದ್ರೆ ಮನುಷ್ಯ ಮುಖ ಮಾಡ್ತಾರದೇನು? ಸಮಾಜದಲ್ಲಿ ಕೆಟ್ಟದರತ್ತ ಮುಖ ಮಾಡಕತ್ತಾನ. ಮನುಷ್ಯ ಶಿವವಾಗಬೇಕ ಹೊರತು ಶವ ಆಗಬಾರದು. ಶಿವಕ್ಕೂ ಮತ್ತು ಶವಕ್ಕೂ ಇಟ್ಟೇ ವ್ಯತ್ಯಾಸ. ಶಿವ ಅಂತ ಬರೀರಿ, ಶಿ ಭಾಗತ್ತ. ಶವ ಅಂದ್ರ ಶ ಎದ್ದು ನಿಲ್ಲುತ್ತ ಅಂದ್ರ ಶಟದ ನಿಲ್ಲುತ್ತ.
ಎಲ್ಲ ಮನುಷ್ಯರಲ್ಲಿ ಶಿ- ಶಿವ ಅನ್ನೋದು.
ಉಪನ್ಯಾಸಕರಾದ ಬಸವರಾಜ್ ತಡಕಲ್ ಮಸ್ಕಿಯವರು ಕಾರ್ತಿಕ ಮಾಸದ ಕುರಿತು ಉಪನ್ಯಾಸ ನೀಡಿದರು. ಶ್ರೀ ಈಶ್ವರ ದೇವಸ್ಥಾನದ ಇಪ್ಪತ್ಮೂರನೇ ವಾರ್ಷಿಕೋತ್ಸವ ಹಾಗೂ ಕಾರ್ತಿಕ ಮಾಸದ ಅಂಗವಾಗಿ ಬೆಳಗ್ಗೆ ಐದಕ್ಕೆ ಶ್ರೀ ಈಶ್ವರ ದೇವರ ಮೂರ್ತಿಗೆ ದೇವಸ್ಥಾನದ ಅರ್ಚಕರಾದ ಆಂಜನೇಯ ಸ್ವಾಮಿಗಳವರ ನೇತೃತ್ವದಲ್ಲಿ ರುದ್ರಾಭಿಷೇಕ ಮತ್ತು ಸಹಸ್ರ ಬಿಲ್ವಾರ್ಚನೆ ಹಾಗೂ ರುದ್ರಹೋಮ ಹಾಗೂ ಪೂರ್ಣಾಹುತಿ ನಡೆಯಿತು. ಸಂಜೆ ದೇವಸ್ಥಾನದ ಆವರಣದಲ್ಲಿ ಭಕ್ತರು ಸಹಸ್ರ ದೀಪೋತ್ಸವ ಆಚರಿಸಿದರು. ವೇದಿಕೆಯಲ್ಲಿ ಪಟ್ಟಣದ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿವಿಧ ನಾಟ್ಯ ಮಂಡಳಿಗಳವರಿಂದ ಭರತನಾಟ್ಯ ನೃತ್ಯ ಪ್ರದರ್ಶನ ನಡೆಯಿತು. ಶ್ರೀ ಈಶ್ವರ ದೇವಸ್ಥಾನ ಮಂಡಳಿಯ ಗೌರವಾಧ್ಯಕ್ಷರಾದ ಶ್ರೀಧರ್ ಸ್ವಾಮಿ ಕೊಟ್ನೇಕಲ್, ಅಧ್ಯಕ್ಷರಾದ ಬಸವರಾಜಪ್ಪ ಗೌಡ ಚಿಮ್ಲಪುರ್, ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾದ ಹರಿಹರ ಪಾಟೀಲ್, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷರಾದ ಅರುಣ್ ಚಂದ, ಹಿರಿಯ ವಕೀಲರಾದ ಎಬಿ ಉಪ್ಪಳಮಠ, ಜೆಡಿಎಸ್ ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರಾದ ರಾಜ ರಾಮಚಂದ್ರ ನಾಯಕ್, ರಾಜ ಸುಭಾಷ್ ಚಂದ್ರ ನಾಯಕ್, ರೇವಣಸಿದ್ದಯ್ಯ ಸ್ವಾಮಿ, ಗುಮ್ಮ ಬಸವರಾಜ್, ಮೌನೇಶ್ ಗೌಡ, ಎಚ್ ಶ್ರೀಕಾಂತ್ ಗೂಳಿ, ಗಣೇಕಲ್ ಮಲ್ಲನಗೌಡ, ತಿಮ್ಮಾರೆಡ್ಡಿ ಭೋಗವತಿ, ವೀರನಗೌಡ ವಕೀಲರು, ಆದಂಬೇಗ್, ಡಿ ಬಸವನಗೌಡ, ಹೊಯ್ಸಳ ಸ್ವಾಮಿ, ಜಗದೀಶ್ ಒತ್ತೂರ್, ಮಲ್ಲಭದ್ರಗೌಡ ಸೇರಿದಂತೆ ಇನ್ನಿತರರು ಇದ್ದರು.